Hey guys, welcome back to my channel. ನಾನು ನಿಮ್ಮ ಮೋನಿಕಾ ಶ್ರೀಧರ್. ಬನ್ನಿ, ನಾನು ಇವತ್ತು ನನ್ನ ರೊಟೀನ್ ವ್ಲಾಗ್ನ ತೋರಿಸ್ತಾ ಇದ್ದೀನಿ. ಸೊ ಇದು ತ್ರೀ ಡೇಸ್ ವ್ಲಾಗ್ ಆಗಿದೆ. ಸೊ ನಾನು ಸಂಡೇ ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಮೊದಲೇದಾಗಿ ನಾನು Durgamma temple ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನೋಡಿ, ಬಳ್ಳಾರಿ ಇರುವಂತಹ Durgamma temple. ನನ್ನ ಸಿಸ್ಟರ್ ಬಂದಿದ್ಲು, ಅದಕ್ಕೋಸ್ಕರ ಹೋಗೋಣ ಬಾ ಅಂತ ಕರೆದ್ಲು. ಅದಕ್ಕೆ ಅವಳ ಜೊತೆ ನಾನು ಹೋಗಿದ್ದೆ. ಸೊ ನೋಡಿ, ಅಷ್ಟೊಂದೇನು ರಶ್ ಇರಲಿಲ್ಲ, ಸಂಡೇ ಇದು. ಸೊ ಒಳಗೆ ವಿಡಿಯೋ ಮಾಡೋಕ್ಕೆ ಬಿಡೋದಿಲ್ಲ, ಅದಕ್ಕೆ ನಾನು ದೂರಿಂದನೇ ತೋರಿಸ್ತಾ ಇದ್ದೀನಿ. ತಾಯಿ ಏನೂ ಕಾಣ್ತಾ ಇಲ್ಲ, ಸೊ ದೂರದಿಂದನೇ <laughs> ನಮಸ್ಕಾರ ಮಾಡ್ಕೊಳ್ಳಿ. ಹಾಗೆ ನೋಡಿ, ಇಲ್ಲಿ ನನ್ನ ಮಗಳು ಯಾವ ರೀತಿಯ ದೇವರಿಗೆ ನಮಸ್ಕಾರ ಮಾಡ್ತಾ ಇದ್ದಾಳೆ ಅಂತ. ಹಾಗೆ ಎರಡು ಸೈಡು ಈ ರೀತಿ ಪಿಕ್ಚರ್ಸ್ ಇವೆ Durgamma temple ಮುಂದ್ಗಡೆನೆ. ಸೊ ಹಾಗೆ ಅಲ್ಲಿ ಕೂಡೋಕೆ ಕೂಡ ಇದೆ, ಸ್ವಲ್ಪ ಹೊತ್ತು ಕುಂತು ಹಾಗೆ ಫೋಟೋ ಎಲ್ಲ ತಕ್ಕೊಂಡು ನಾನು ನನ್ನ ಸಿಸ್ಟರ್ ಬಂದ್ವಿ. ನೋಡಿ, ಇದು ಔಟ್ಸೈಡ್ ಲುಕ್ ತೋರಿಸ್ತಾ ಇದ್ದೀನಿ. ಈವ್ನಿಂಗ್ ಆಗಿತ್ತಲ್ವ, ಸ್ವಲ್ಪ ಕತ್ಲಾಗಿದೆ. ನೋಡಿ, ಇಲ್ಲಿ ದೇವಿ ಇದೆ. ಹಾಗೆ ಇಲ್ಲೆಲ್ಲ ಪಾರ್ಕಿಂಗ್ ಮಾಡ್ತಾರೆ, ತುಂಬ ಜನ ಇರ್ತಾರೆ. ಮಂಗಳವಾರ ಶುಕ್ರವಾರ ಆದರೆ ತುಂಬ ರಶ್ ಇರುತ್ತೆ. ಸೊ ಸಂಡೇ ಅಲ್ವಾ, ಅಷ್ಟೊಂದೇನು ಜನ ಇಲ್ಲ. ನೋಡಿ, ತಾಯಿ ಈ ರೀತಿ ಇಲ್ಲಿ ನಿಂತಿದ್ದಾಳೆ. ತೋ ತುಂಬ ಚೆನ್ನಾಗಿದೆ. ನಾನು ಈ ಥರ ಶಾರ್ಟ್ ವೀಡಿಯೋ ಕೂಡ ಹಾಕಿದ್ದೀನಿ. ಹಾಗೆ ನಾವು ಸ್ವಲ್ಪ ಶಾಪಿಂಗ್ ಇತ್ತು ಅಂತ ಹೇಳಿ ನನ್ನ ತಂಗಿ ಹೇಳಿದ್ಲು. ಸೊ ನೋಡೋಣ ಬಾ ಅಂತ ಆನ್ the ವೇಯಲ್ಲಿ Vishal Mart ಇತ್ತು. ಸೊ ಅಲ್ಲೇ ಕರ್ಕೊಂಡು ಹೋದ್ವಿ. ಫಸ್ಟ್ ನನ್ನ ಮಗಳು ಹೋಗೋದೇ Vishal Martಲ್ಲಿ ಈ ಟಾಯ್ಸ್ಗಳ ಹತ್ರ. ನೋಡಿ, ಇಲ್ಲೆಲ್ಲ ನೋಡ್ತಾ ಇದ್ದಾಳೆ. ಸೊ ಹಾಗೆ ನೋಡೋದು ಅಲ್ಲದೆ ಒಂದೊಂದೇ ಒಂದೊಂದೇ ಇಟ್ಕೊತಾಳೆ, ಬಿಡ್ತಾಳೆ. ನೋಡಿ, ಆಗ ಕಿತ್ತಾನೇ ಇರ್ತಾಳೆ. ಅವಳಿಗೆ ಏನೋ ಕೊಡಿಸ್ತೀನಿ ಅಂತ ಅಂದ್ಲು ನನ್ನ ಸಿಸ್ಟರ್. ನಾನು ಬೇಡ ಅಂದೆ, ಆದರೂ ಕೂಡ ಅವಳಿಗೆ ಬಾಲ್ ಕೊಡಿಸಿದ್ಲು. ನೋಡಿ, ಇಲ್ಲಿ ಡಾಕ್ಟರ್ ಡಾಕ್ಟರ್ ಸೆಟ್ ಚೆನ್ನಾಗಿದೆ ಅಲ್ವಾ ಕಿಡ್ಸ್ದು. ಹಾಗೆ ಇಲ್ಲಿ ತುಂಬ ನ್ಯೂ ಅರೈವಲ್ಸ್ ಎಲ್ಲ ಬಂದಿದೆ. ಟಾಪ್ಸು ಮತ್ತು ಶಾರ್ಟ್ ಟಾಪ್ಸು, ಜೀನ್ಸು ತುಂಬ ಚೆನ್ನಾಗಿದ್ದಾವೆ. ನನಗಾದಷ್ಟು ವೀಡಿಯೋನ ಮಾಡಿದ್ದೀನಿ. ನನ್ನ ಮಗಳನ್ನ ಎತ್ಕೊಂಡು ವೀಡಿಯೋ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು, ಆದರೂ ಕೂಡ ನಿಮಗೆ ತೋರಿಸೋಣ ಅಂತ ಮಾಡಿದ್ದೀನಿ. ಬಳ್ಳಾರಿಯಲ್ಲಿ ಇದ್ದರೆ, ನನ್ನ ವ್ಲಾಗ್ ನೋಡ್ತಾ ಇದ್ದರೆ ಪ್ಲೀಸ್ ಒಮ್ಮೆ ವಿಶಾಲ್ಗೆ ವಿಸಿಟ್ ಮಾಡಿ. ಆಫರ್ ಪ್ರೈಸಲ್ಲಿ ತುಂಬ ಚೆನ್ನಾಗೇ ಇದೆ ಎಲ್ಲ. ನ್ಯೂ ಅರೈವಲ್ಸ್ ಅಂತ ಹಾಕಿದ್ದಾರೆ. ಸೊ ತುಂಬ ಚೆನ್ನಾಗೇ ಇದ್ದಾವೆ ಟಾಪ್ಸು ಮತ್ತು ಕುರ್ತಾಸ್ ಎಲ್ಲವೂ. ಹಾಗೆ ನೋಡಿ, ನಾನು ಏನಾದರೂ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ಇವಳನ್ನ ಹಿಡ್ಕೊಂಡು ನಂಗೆ ತೊಗೊಳಕ್ಕೆ ಆಗಲಿಲ್ಲ. ಓಕೆ, ನಾನು ನೆಕ್ಸ್ಟ್ ವೀಕಲ್ಲಿ ಹೋಗಿ ತೊಗೊಂಡು ಬರ್ತೀನಿ ನನ್ನ ಹಸ್ಬೆಂಡ್ ಜೊತೆ. ನೋಡಿ, ತುಂಬ ಜನ ಇದ್ದಾರೆ, ಭಾಳ ಕ್ರೌಡ್ ಇದೆ. ಹಾಗೆ ಈ ಕುರ್ತೀಸೆಲ್ಲ ತೌಸಂಡ್ ರೂಪಾಯಿ ಎಲ್ಲೇ ಇದೆ. ತುಂಬಾ ಚೆನ್ನಾಗಿದ್ದಾವೆ ಕುರ್ತೀಸೆಲ್ಲ. ಲಾಂಗ್ ಕುರ್ತೀಸ್. ಹಾಗೆ ನೋಡಿ ಶಾರ್ಟ್ ಟೀ ಶರ್ಟ್ಸ್ ಇವೆ. ನಮ್ಮ ನೋಡಿ ಅಲ್ಲಿ ನನ್ನ ಸಿಸ್ಟರ್ ಕಾಣ್ತಾ ಇದ್ದಾಳೆ. ಸೊ ಅವಳು ನಾನು ಮತ್ತು ನಿಸರ್ಗ ಸೇಮ್ ಟಾಪ್ ತೊಗೊತೀವಿ ಅಂತ ಹೇಳಿ ತಾನು ಒಂದು ತೊಗೊಂಡ್ಲು. ಸೊ ಅವಳಿಗೆ ಸಿಗಲಿಲ್ಲ ನನ್ನ ಮಗಳಿಗೆ, ಅವಳು ಒಂದು ತೊಗೊಂಡ್ಲು ಟಾಪ್ನ. ನನ್ನ ಮಗಳಿಗೆ ಬೇರೆ ಒಂದು ಡ್ರೆಸ್ ಕೊಡಿಸಿದ್ಲು. ಹಾಗೆ ನೋಡಿ ಇಲ್ಲಿ ಲೇಡೀಸ್ ಜೀನ್ಸ್ ಇವೆಲ್ಲ ತುಂಬ ಚೆನ್ನಾಗಿದ್ದಾವೆ. ನಾನು ಎಲ್ಲಿ ರಶ್ ಇಲ್ಲ ಅಲ್ಲಿ ವೀಡಿಯೋ ಮಾಡ್ಕೊಂಡಿದ್ದೀನಿ, ತುಂಬ ಕ್ರೌಡಲ್ಲಿ ನನಗೆ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನೋಡಿ ಈ ರೀತಿ ಎಲ್ಲ ಇದೆ. ಸೊ ಬಳ್ಳಾರಿಯಲ್ಲಿ ಇದ್ದರೆ ಯಾರಾದರೂ ಬಂದು ನೀವು ಪರ್ಚೇಸ್ ಮಾಡ್ಕೊಳ್ಳಿ. ನೋಡಿ ತುಂಬ ಜನ ಇದ್ದಾರೆ ಆ ಸೈಡೆಲ್ಲ, ನೋಡಿ ತೋರಿಸ್ತಾ ಇದ್ದೀನಿ. ಹಾಗೆ ಟಾಪ್ಸ್ ಇದೆಲ್ಲ. ನಾನು ಇನ್ನೂ ಮೆನ್ಸ್ ಸೆಕ್ಷನ್ಗೆಲ್ಲ ಹೋಗಿಲ್ಲ, ಓನ್ಲಿ ಕೆಳಗಡೆ ಅಷ್ಟೇ. ಹಾಗೆ ಇಲ್ಲಿ ಕಿಡ್ಸ್ ವೇರ್, ಕಿಡ್ಸ್ ವೇರ್ದಂತೂ ನೈಂಟಿ ನೈನ್ ರುಪೀಸಿಂದ ಸ್ಟಾರ್ಟ್ ಆಗ್ತವೆ ಇಲ್ಲಿ ಬಟ್ಟೆಗಳೆಲ್ಲ. ತುಂಬಾ ಚೆನ್ನಾಗಿರುತ್ತೆ. ನನ್ನ ಮಗಳು ಕೂಡ ನಾನು ತುಂಬ ಸೆಟ್ಗಳನ್ನು ತಂದಿದ್ದೀನಿ ಇಲ್ಲಿಂದ ನಾನು. ಸೊ ಏನೋ ಒಂದು ಈಗ ಸಮ್ಮರ್ ಅಲ್ವಾ, ಸೊ ಹಾಕ್ಬೋದು, ಚೆನ್ನಾಗೇ ಇರ್ತವೆ. ಅದಕ್ಕೋಸ್ಕರ ನಾನು ಇಲ್ಲಿಂದ ತುಂಬಾ ಪರ್ಚೇಸ್ ಮಾಡ್ಕೊಂಡು ಬರ್ತೀನಿ ಅವಳಿಗೆ. ಆದರೆ ಇಲ್ಲಿ ಏನು ಅಂದರೆ ಹುಡುಕಬೇಕು, ನಾವು ಹುಡುಕಿದಷ್ಟು ಕಡಿಮೆ ರೇಟಲ್ಲಿ ಸಿಗ್ತವೆ, ಚೆನ್ನಾಗಿರೋ ಕ್ವಾಲಿಟಿ ಬಟ್ಟೆ ಕೂಡ ಸಿಗ್ತವೆ. ನೋಡಿ ಈ ಥರ ಇರ್ತವೆ. ಸೊ ಅಲ್ಲೆಲ್ಲ ತೆಗೆದು ತೆಗೆದು ನಾವು ಹುಡ್ಕೋಬೇಕಾಗತ್ತೆ. ನೋಡಿ ಹಾಗೆ ನನ್ನ ಮಗಳು ಅಲ್ಲಿ ಬಾಲ್ ಜೊತೆ ಆಟ ಆಡ್ತಾ ಇದ್ದಾಳೆ, ಅಲ್ಲೇ ತೊಗೊಂಡು ಅಲ್ಲೇ ಆಟ ಆಡ್ಕೊತಾ ಇದ್ದಾಳೆ. ಇವಳನ್ನ ಹಿಡಿಯೋದೇ ಕಷ್ಟ ಆಗುತ್ತೆ ನಾನು ಶಾಪಿಂಗ್ ಮಾಲ್ಗೆ ಹೋದರೆ. ಸೊ ಅವಳು ಹೋಗೋಣ ಅಂದಿದ್ದಕ್ಕೆ ಹೋದೆ ನಾನು. ನೋಡಿ ಯಾವ ರೀತಿ ಅವಳು ಹಿಂದೆಯೇ ಹೋಗ್ತಾ ಇರಬೇಕು ನಾನು, ಇಲ್ಲ ಅಂದರೆ ಎಲ್ಲೋ ಎಲ್ಲೋ ಹೋಗ್ಬಿಡ್ತಾಳೆ, ಮತ್ತೆ ಕೂಗಬೇಕಾಗುತ್ತೆ ಅವಳನ್ನ ಎಲ್ಲಿದ್ದಾಳೆ ಅಂತ. ಅದಕ್ಕೋಸ್ಕರ ಅವಳ ಹಿಂದೆಯೇ ಇರ್ತೀನಿ. ಸೊ ನೋಡಿ ಇವಾಗ ಕಿತ್ತಾ ಇದ್ದಾಳೆ, ಏನು ತೊಗೊಳ್ಳಿ ಏನು ಬಿಡಲಿ ಅಂತಿರ್ತಾಳೆ ಅಲ್ಲಿ. ನೋಡಿ ಹಾಗೆ ಇಲ್ಲಿ ವೆನಿಟಿ ಬ್ಯಾಗ್ಸ್ ಕೂಡ ತುಂಬ ಚೆನ್ನಾಗಿದ್ದಾವೆ. ನನಗೆ ಇಷ್ಟ ಆಯಿತು, ತೊಗೋಬೇಕು ಅಂದರೆ ಅಪ್ಪ ಈ ರಶ್ಶಿಗೆ ಆ ಬಿಲ್ಲಿಂಗ್ ಮಾಡ್ಸೋಕ್ಕೆ ಸಾಕಾಗಿ ಹೋಗುತ್ತೆ, ಅದಕ್ಕೋಸ್ಕರ ನಾನು ತೊಗೊಳ್ಳಿಲ್ಲ. ನೋಡೋಣ ನೆಕ್ಸ್ಟ್ ವೀಕ್ ಹೋಗ್ತೀನಿ. ನೋಡಿ ಇಲ್ಲೆಲ್ಲ ಬ್ಯಾಗ್ಸ್ ಇದ್ದಾವೆ, ವೆನಿಟಿ ಬ್ಯಾಗ್ಸ್ ಇದ್ದಾವೆ, ತುಂಬ ಚೆನ್ನಾಗಿದ್ದಾವೆ ಎಲ್ಲವೂ ಕೂಡ. ಇರಲಿಲ್ಲ ಇವಾಗಿವಾಗ ಮತ್ತೆ ಮತ್ತೆ ಅಲ್ಲಿಂದ ಬಂದಮೇಲೆ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತು. ಸೊ ನನ್ನ ಮನೆಯವರು ಇದು ಬೂಂದಿ ಮತ್ತು ಡಾಣಿನ ತೊಗೊಂಬಂದಿದ್ರು. ಸೊ ಇದು ರಾಮದಾಸ್ ಸ್ಪೆಷಲ್ ಸೇವ್ ಮತ್ತು ಬೂಂದಿ ಅಂತ ತುಂಬಾ ಚೆನ್ನಾಗಿರ್ತವೆ. ಅದನ್ನು ಸಪ್ಪೆ ಮಂಡಾಳ ಜೊತೆ ಈ ರೀತಿ ಹಾಕ್ಕೊಳ್ತಾ ಇದ್ದೀವಿ. ಸೊ ಹಾಕ್ಕೊಂಡು ತಿಂದ್ವಿ, ತುಂಬಾ ಚೆನ್ನಾಗಿರುತ್ತೆ. ಯಾರಿಗೆ ಈ ರೀತಿ ಎಲ್ಲ ತಿನ್ನೋಕ್ಕೆ ಇಷ್ಟ ಪ್ಲೀಸ್ ಒಂದು ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನನಗಂತೂ ತುಂಬಾ ಇಷ್ಟ ಈ ರೀತಿ ತಿನ್ನೋದಕ್ಕೆ. ಸೊ ಆವಾಗವಾಗ ನಾನು ಈ ರೀತಿ ತಿಂತಾನೆ ಇರ್ತೀನಿ. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದು ಮಂಡೇ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬೆಳಿಗ್ಗೆ ಎದ್ದು ಎಲ್ಲ ಸ್ನಾನ ಎಲ್ಲ ಮುಗಿಸ್ಕೊಂಡು ಟಿಫಿನ್ಗೂ ಕೂಡ ರೆಡಿ ಮಾಡಿ ನಾನಿಲ್ಲಿ ದೀಪನ ಹಚ್ಚೋಕ್ಕೆ ಬಂದಿದ್ದೀನಿ. ಸೊ ನನ್ನ ಮಗಳು ಕೂಡ ಸ್ನಾನ ಮಾಡಿ ರೆಡಿಯಾಗಿದ್ದಾಳೆ, ಒಳ ಹೊರಗಡೆ ಆಟ ಆಡ್ಕೊತಾ ಇದ್ದಾಳೆ. ಸೊ ನೋಡಿ, ದೀಪ ಎಲ್ಲ ಹಚ್ಚಾದಮೇಲೆ ನಾನಿಲ್ಲಿ ನಿಮಗೆ ಒಂದು ವಿಷಯ ಹೇಳಬೇಕು, ಅದಕ್ಕೋಸ್ಕರ ನಾನು ಇಲ್ಲಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಇವಾಗ ಅರ್ಶಿನ ಕುಂಕುಮ ಎಲ್ಲ ಏರಿಸ್ತಾ ಇದ್ದೀನಿ. ಏನೋ ಒಂದು ರೀತಿ ಸಮಾಧಾನ ಅಲ್ವಾ, ಬೆಳಿಗ್ಗೆ ಎದ್ದು ದೇವ್ರ ದೀಪ ಹಚ್ಚಿ ಈ ರೀತಿ ಹಚ್ಚೋದ್ರಿಂದ ಏನೋ ಮನೆಯಲ್ಲಿ ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದು ಇರುತ್ತೆ. ಅದಕ್ಕೋಸ್ಕರ ನನಗೆ ಬೆಳಿಗ್ಗೆ ದೀಪ ಹಚ್ಚೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ಸೊ ನೋಡಿ, ಹಾಗೆ ನಾನು ದೀಪ ಎಲ್ಲ ಹಚ್ಚೋದಾದಮೇಲೆ ಇಲ್ಲಿ ರಾಯರ ಪುಸ್ತಕವನ್ನು ತೋರಿಸ್ತಾ ಇದ್ದೀನಿ. ಈ ಪುಸ್ತಕ ಬಂದುಬಿಟ್ಟು ಸಹಸ್ರ ಕೋಟಿ ಶ್ರೀ ರಾಘವೇಂದ್ರ ನಾಮಲೇಖನ ಯಜ್ಞ ಅಂತ. ಸೊ ನೋಡಿ, ಇಲ್ಲಿ ಇದನ್ನು ಸಹಸ್ರ ಕೋಟಿ ಬರಿತೀವಿ ಅಂತ ಅಂದ್ಕೊಂಡಿದ್ದಾರಂತೆ. ಸೊ ಅದಕ್ಕೆ ಅವ್ರಿಗಷ್ಟೇ ಆಗಲಿಲ್ಲ ಅಂದರೂ ಕೂಡ ಬೇರೆಯವ್ರಿಗೆಲ್ಲ ಕೊಟ್ಟು ಈ ರೀತಿ ಬರೆಸ್ತಾರಂತೆ. ಸೊ ಇದನ್ನು ಫುಲ್ ಬುಕ್ ಕಂಪ್ಲೀಟ್ ಮಾಡಿ ಕೊಡಬೇಕು. ಇದನ್ನು ನನಗೆ ಮೇಲೆ ಮನೆ ಆಂಟಿ ಕೊಟ್ಟಿದ್ದರು. ಸೊ ಅದಕ್ಕೋಸ್ಕರ ಅವರು ಆವಾಗಲೇ ಫಿಲ್ ಮಾಡಿ ಕೊಟ್ಟಿದ್ದಾರೆ. ಸೊ ನನಗೆ ನೆನಪೇ ಇರಲಿಲ್ಲ, ಕೊಟ್ಟು ಅವರು ಒನ್ ಮಂತ್ ಆಗೋಕ್ಕೆ ಬಂತು ಹತ್ತತ್ರ. ಸೊ ಅದಕ್ಕೆ ನನಗೆ ಇವಾಗ ನೆನಪಾಗಿದೆ, ಅದಕ್ಕೋಸ್ಕರ ಅದನ್ನು ಪೂಜೆ ಮಾಡಿ ನಾನು ಬರೆಯೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನು ಒಂದು ಟೂ ಡೇಸಲ್ಲಿ ನಾನು ಕಂಪ್ಲೀಟ್ ಮಾಡಿ ಕೊಡ್ತೀನಿ ಅವ್ರಿಗೆ. ಅವ್ರು ಫೋನ್ ಮಾಡಿ ಕೇಳಿದಾಗ ನನಗೆ ಗೊತ್ತಾಗಿರೋದು. ಸೊ ಅದಕ್ಕೆ ನಾನು ಅದನ್ನು ಫಿಲ್ ಮಾಡಿ ಕೊಡ್ತೀನಿ. ಹಾಗೆ ನಾನು ಇಲ್ಲಿ ಒಗ್ಗರಣೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಟಿಫಿನ್ಗೋಸ್ಕರ ನಾನು ಮಂಡಾಳು ಒಗ್ಗರಣೆನ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಮಂಡಾಳೆಲ್ಲ ಈ ರೀತಿ ಕೇರಿದರೆ ಮುಂದೆ ಅದು ಪೌಡ್ರ್ ಪೌಡ್ರ್ ಅನ್ನೋದು ಹಿಂದೆ ಹೋಗಿ ಚೆನ್ನಾಗಿರೋ ಮಂಡಾಳು ಮುಂದೆ ಬರುತ್ತೆ. ಅದಕ್ಕೋಸ್ಕರ ಈ ರೀತಿನ ಹಾಕ್ಕೊಳ್ತಾ ಇದ್ದೀನಿ. ಕೆಲವು ಜನಕ್ಕೆ ಮಂಡಾಳು ಒಗ್ಗರಣೆ ಅಂದರೆ ಗೊತ್ತಿಲ್ಲ. ಸೊ ನಾನು ಬೇರೆಯವ್ರ ಲೈವ್ಗೆಲ್ಲ ಹೋದಾಗ ಏನು ಟಿಫಿನ್ ಮಾಡಿದ್ದೀರಾ ಅಂತ ಕೇಳಿದಾಗ ನಾನು ಮಂಡಾಳು ಒಗ್ಗರಣೆ ಅಂದರೆ ಅವ್ರಿಗೆ ಗೊತ್ತಾಗಿಲ್ಲ. ಸೊ ಗೊತ್ತಾಗದೇ ಇರೋರಿಗೋಸ್ಕರ ತೋರಿಸ್ತಾ ಇರೋದು, ಗೊತ್ತಿರೋರಿಗೆ ಓಕೆ. ನಾನು ವೀಡಿಯೋನ ಹಾಕಿದ್ದೀನಿ ಮಂಡಾಳು ಒಗ್ಗರಣೆದು, ಬೇಕಾದರೆ ಹೋಗಿ ಒಂದು ಸಾರಿ ವೀಡಿಯೋನ ನೋಡಿ. ನೋಡಿ, ಇಲ್ಲಿ ನನ್ನ ಮಗಳು ಕೂಡ ನಾನು ಮಾಡ್ತೀನಿ ಅಂತ ಅಡ್ಡ ಬರ್ತಾ ಇದ್ದಾಳೆ. ಸೊ ಎಲ್ಲ ಕೇರಿ ಮಂಡಾಳು ಪುಟ್ಟಿಲಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೀರನ್ನು ಹಾಕಿ ಮಂಡಾಳನ್ನು ನೆನೆಸ್ಕೋಬೇಕಾಗುತ್ತೆ. ಸೊ ನನ್ನ ಮಗಳು ಕೂಡ ಅದಕ್ಕೆ ಮಾಡ್ತೀನಿ ಮಾಡ್ತೀನಿ ಅಂತ ಎಲ್ಲದಕ್ಕೂ ಅಡ್ಡ ಬರ್ತಾನೆ ಇರ್ತಾಳೆ. ಸೊ ಅವಳ ತರಲೆ ಒಟ್ಟಿಗೆ ನಮ್ಮ ಟಿಫಿನ್ <laughs> ರೆಡಿ ಆಗುತ್ತೆ ದಿನಾಲು. ನೋಡಿ, ಈ ರೀತಿ ಒಗ್ಗರಣೆನ ಆವಾಗಲೇ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇವಾಗ ಅದಕ್ಕೆ ಮಂಡಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಎಲ್ಲ ಮಂಡಕ್ಕಿನ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಳಿ. ಸೊ ಇದ್ರ ಪೂರ್ತಿ ವಿಡಿಯೋ ಬೇಕಂದರೆ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ತುಂಬ ದಿನ ಆಗಿದೆ. ಬೇಕಂದರೆ ಹೋಗಿ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಸೊ ಎಲ್ಲ ನೀಟಾಗಿ ಕಲಿಸ್ಕೋಬೇಕಾಗತ್ತೆ. ಸೊ ನನಗೇನು ಬಿಸಿ ಮಾಡ್ಕೊಳ್ಳೋಕ್ಕೆ ಇಷ್ಟ ಇಲ್ಲ, ಬಟ್ ನಮ್ಮ ಮನೆಯವ್ರಿಗೆ ಬಿಸಿ ಮಾಡೋಕೆ ಬೇಕು ಅಂದರು, ಅದಕ್ಕೋಸ್ಕರ ಬಿಸಿ ಮಾಡ್ತಾಯಿದ್ದೀನಿ. ಅವ್ರಿಗೆ ಹೇಗೆ ಬೇಕೋ ಹಾಗೆ ಮಾಡಬೇಕು ಅಲ್ವಾ. ನಾವು ಹೇಗೋ ಇದ್ದರೂ ಹೆಣ್ಮಕ್ಳು ತಿಂದುಬಿಡ್ತೀವಿ, ಅವರು ತಿನ್ನೋದಿಲ್ಲ. ಅದಕ್ಕೋಸ್ಕರ ಅವ್ರು ಹೇಗೆ ಹೇಳ್ತಾರೋ ಹಾಗೆ ಮಾಡಿ ಕೊಡಬೇಕಾಗತ್ತೆ. ಸೊ ನೋಡಿ, ಎಲ್ಲ ಕಲಸಾಗಿದೆ. ಇನ್ನೊಂದು ಸ್ವಲ್ಪ ಉಪ್ಪು ಬೇಕಾಗಿತ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮತ್ತೆ ಬಿಸಿ ಮಾಡ್ಕೊಳ್ತಾ ಇದ್ದೀನಿ.
ಸೊ ನೋಡಿ, ನಾನು ಅವ್ರಿಗಾಗಲೇ ಬಡಿಸ್ಕೊಟ್ಟಿದ್ದೀನಿ, ಅವ್ರು ತಿಂತಾ ಇದ್ದಾರೆ. ಸೊ ವೀಡಿಯೋ ಎಲ್ಲ ಮಾಡ್ಕೊತಾ ಇದ್ದರೆ ಅವ್ರಿಗೆ ಲೇಟ್ ಆಗುತ್ತಲ್ವ ಟಿಫಿನ್ಗೆ, ಅದಕ್ಕೋಸ್ಕರ ಅವ್ರಿಗೆಲ್ಲ ಬಡಿಸ್ಕೊಟ್ಟು ಆದಮೇಲೆ ನಾನು ನನ್ನ ನಾನು ತಿನ್ನೋದಕ್ಕೆ ವೀಡಿಯೋನ ಮಾಡ್ಕೊತೀನಿ, ಇಲ್ಲಾಂದರೆ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ಅವ್ರಿಗೆಲ್ಲ ಕೊಟ್ಟಾದಮೇಲೆ ನಾನು ಈ ರೀತಿ ನಿಧಾನಕ್ಕೆ ವೀಡಿಯೋ ಮಾಡಿಕೊಂಡು ನಾನು ತಿಂತೀನಿ. ಸೊ ನೋಡಿ, ಇಲ್ಲಿ ಉಪ್ಪಿನಕಾಯಿ, ಕಡಲೆ ಪುಡಿ ಮತ್ತು ಸೇವ್ ಹಾಕ್ಕೊಂಡಿದ್ದೀನಿ. ಹಾಗೆ ಮಂಡಳ ಒಗ್ಗರಣೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರ್ತವೆ ಈ ಮಂಡಳ ಒಗ್ಗರಣೆ. ಸೊ ನಾನು ತುಂಬ ಮಾಡಲ್ಲ, ವೀಕ್ಲಿ ಒನ್ ಟೈಮ್ ಮಾಡ್ತೀನಿ. ಸೊ ಹಾಗೆ ಮೆಣಸಿನ್ಕಾಯಿ ಜೊತೆ ತಿಂತಾನೇ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ ನನ್ನ ಮಗಳು ಹೇಗೆ ಆಟ ಆಡ್ತಾ ಇದ್ದಾಳೆ ಅಂತ. ಸೊ ಇವಳಿಗೆ ಜೋಳಿಗೆ ಅನ್ನೋದು ಸೆವೆನ್ ಮಂತ್ಸಿಗೆ ಬಿಟ್ಬಿಟ್ಟಿದ್ದಾಳೆ, ಅದರಲ್ಲಿ ಮಲಗೋದೇ ಇಲ್ಲ. ಇವಾಗೆಲ್ಲ ನಾನು ಪಾರ್ಕಿಗೆ ಕರ್ಕೊಂಡು ಹೋಗ್ತೀನಲ್ವಾ, ಅಲ್ಲಿ ಈ ರೀತಿ ಉಯ್ಯಾಲೆಯಲ್ಲಿ ಆಟ ಆಡೋದನ್ನು ನೋಡಿದಾಳೆ. ಅದಕ್ಕೋಸ್ಕರ ಇವಾಗ ಮನೆಯಲ್ಲೂ ಕೂಡ ಅವಳಿಗೆ ಈ ರೀತಿ ಜೋಳಿಗೆನ ಕಟ್ಕೊಟ್ಟಿದ್ದೀನಿ. ಇದರಲ್ಲೇ ಈ ರೀತಿ ಆಟ ಆಡ್ಕೊತಾ ಇರ್ತಾಳೆ. ನೋಡಿ, ನಾನು ಮಧ್ಯಾಹ್ನ ಹಾಗೆ ಹೋಯಿತು. ನಾನು ಎಲ್ಲ ಸಾಮಾನೆಲ್ಲ ತೊಳೆದು ಹಾಕಿ ಇಲ್ಲಿ ಪಪ್ಪುಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಗಲೇ ಬೇಳೆ ಕೂಡ ಎಲ್ಲ ತೊಳ್ಕೊಂಡಿದ್ದೀನಿ. ಸೊ ಈ ಬೇಳೆಗೆ ಇವಾಗ ನಾನು ದೊಡ್ಡದಾಗಿ ಟೊಮೆಟೊನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಕಟ್ ಮಾಡಿ ಹಾಕ್ಕೊಳ್ಳಿ, ಅಂದರೆ ಸಿಪ್ಪೆ ಬಿಡುತ್ತೆ ಆಮೇಲೆ. ಅದಾದಮೇಲೆ ಒಂದು ಆರರಿಂದ ಏಳು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಸೊ ಸಿಂಪಲ್ಲಾಗಿ ಮಾಡೋ ಪಪ್ಪು. ಈ ಪಪ್ಪು ಅಂದರೆ ನನ್ನ ಮಗಳಿಗೆ ಇಷ್ಟ, ಅದಕ್ಕೋಸ್ಕರ ನಾನು ಒಂದು ಟೂ ಡೇಸ್ಗೊಮ್ಮೆ ಮಾಡ್ತಾನೇ ಇರ್ತೀನಿ. ಸೊ ಇಲ್ಲಿ ಪಾಲಕ್ ಸೊಪ್ಪನ್ನ ಹಾಕಿದ್ದೀನಿ. ನೀವು ಬೇಕಾದರೆ ಮೆಂತ್ಯ ಸೊಪ್ಪು ಮತ್ತು ರಾಜಗಿರಿ ಸೊಪ್ಪು ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಕೂಡ ಮಾಡ್ಕೊಳ್ಳಿ. ನಾನಿಲ್ಲಿ ಪಾಲಕ್ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಎಣ್ಣೆ ಹಾಕಿ ಒಂದು ಹಾಫ್ ಆ್ಯನ್ ಅವರ್ ನೆನೆಯೋಕ್ಕೆ ಬಿಡ್ತೀನಿ. ಇನ್ನೂ ಟೈಮ್ ಇದೆ, ಅದಕ್ಕೋಸ್ಕರ ನೆನೆಯೋಕ್ಕೆ ಬಿಡ್ತೀನಿ. ಈ ವಿಡಿಯೋ ನಿಮಗೆ ಈ ವ್ಲಾಗ್ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋ ಒಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. Thank you for watching.